ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಾಗರಾಜ್ ಅವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು, ಎಲ್ಲ ಸಹಕಾರಿ ಬಂಧುಗಳು, ಹಾಲಿನ ಮಹತ್ವವನ್ನು ಕಿರಣ್ ಸರ್ ಅವರು ಏನೇನಿದೆ ಹಾಲಲ್ಲಿ ಅನ್ನೋದು ಬಹಳ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಇವತ್ತು ಒಂದು ವಿಶೇಷ ಏನಂತಂದ್ರೆ, ಯಾವ ವರ್ಷನೂ ನಾವು ನೋಡಿಲ್ಲ ಬೇಸಿಗೆನಲ್ಲಿ ಹಾಲು ಹೆಚ್ಚಾಗಿರೋದು, ಯಾವ ವರ್ಷ ನೋಡಿಲ್ಲ. ಇದೇನು ಗೊತ್ತಿಲ್ಲ, ಈ ಬಾರಿ ಮಾತ್ರ ಯಥೇಚ್ಛವಾಗಿ ಎಲ್ಲ ಕಡೆ ಹಾಲು ಜಾಸ್ತಿ ಆಗಿದೆ. ಬೇಸಿಗೆ ಮಳೆಗಾಲ ಪ್ರಾರಂಭ ಆಗೋದಕ್ಕೆ ಮುಂಚೆನೆ ಹಾಲು ಹೆಚ್ಚಿಗೆ ಜಾಸ್ತಿ ಆಗಿದೆ. ಇವತ್ತು ನಾವು ಸಹ ನಮ್ಮ ಡೈರಿಯಲ್ಲಿ ಏನು ನಿನ್ನೆ ಸಂಜೆಯಿಂದಲೇ 60 ವರ್ಷ ಮೇಲ್ಪಟ್ಟವರಿಗೆಲ್ಲ ಉಚಿತವಾಗಿ ಹಾಲು ಕೊಟ್ಟಿದ್ದೀವಿ. ನಿನ್ನೆ ಸಂಜೆಯಿಂದಲೇ ಏನು ಲೋಕಲ್ ಸೇಲ್ಸ್ ಇತ್ತು, ಅಲ್ಲಿ ಹಣ ತಗೊಂಡು ಕೊಡ್ತಾ ಇದ್ವಿ. 60 ವರ್ಷ ಮೇಲ್ಪಟ್ಟಿರೋರಿಗೆ ವಿಶ್ವ ಹಾಲು ದಿನಾಚರಣೆ ಪ್ರಯುಕ್ತ ನಿನ್ನೆ ಸಂಜೆಯಿಂದ ಇವತ್ತು ಸಂಜೆಯವರೆಗೂ ಅವ್ರು ಯಾರು ಬರ್ತಾರೆ ಅವ್ರಿಗೆ ಆ ದುಡ್ಡಿಲ್ಲದೆ ಹಾಲು ಕೊಡ್ತಾ ಇದ್ದೀವಿ. ಇವತ್ತು ಎಂ.ವಿ. ಕೃಷ್ಣಪ್ಪನವರ ಜನ್ಮ ದಿನಾಚರಣೆ. ಯಾಕೆ ಅವರು ಸ್ಮರಿಸ್ತಾರೆ ಅಂತಂದ್ರೆ,
ವರ್ಷ.
ಒಂದು ದಿವಸ.